ಕಳೆದ ದಶಕಗಳಿಂದ ಜನರಿಗೆ ಪೊಳ್ಳು ಭರವಸೆಗಳನ್ನು ನೀಡಿ ದೇಶವನ್ನು ಆರ್ಥಿಕವಾಗಿ ಹಿನ್ನಡೆಗೆ ತಂದಿರುವ ಮೋದಿ ನೇತೃತ್ವದಲ್ಲಿ ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರವನ್ನು ಈ ಬಾರಿ ಕಿತ್ತೊಗೆಯಲು ಕಾರ್ಯಕರ್ತರು ಸಜ್ಜಾಗಬೇಕೆಂದು ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ಕರೆ ನೀಡಿದರು. ನಾಪೋಕ್ಲುವಿನ ಕೊಡವ ಸಮಾಜದಲ್ಲಿ ಆಯೋಜಿಸಲಾದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಕಳೆದ 10 ವರ್ಷಗಳಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ವಿಶ್ವವೇ ಬೆಚ್ಚಿ ಬೀಳುವ ಭ್ರಷ್ಟಾಚಾರ ನಡೆಸಿಕೊಂಡು ಬಂದಿದೆ. ಇದರಿಂದ ಇಡೀ ದೇಶದ ಆರ್ಥಿಕ ಪರಿಸ್ಥಿತಿ ಹಿಂದೆ ಸರಿದಿದೆ. ಆದ್ದರಿಂದ ಮುಂದೆ ಸಂವಿಧಾನದಡಿಯಲ್ಲಿ ಎಲ್ಲಾ ವರ್ಗದ ಜನಾಂಗದವರನ್ನು ಸಮಾನತೆಯಿಂದ ಕಾಣುವ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರಲು ಕಾರ್ಯಕರ್ತರು ಶ್ರಮಿಸಬೇಕು ಎಂದು ತಿಳಿಸಿದರು.
ಇವತ್ತು ದಶಕಗಳಲ್ಲೇ ಅತಿ ಹೆಚ್ಚು ನಿರುದ್ಯೋಗ ಮೋದಿ ಸರ್ಕಾರದ ಕಾಲದಲ್ಲಿದೆ. ಮತ್ತೆ ಈ ರೀತಿ ಬರೀ ಸುಳ್ಳು ಭರವಸೆಗಳನ್ನೇ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಏನು ಭರವಸೆಗಳನ್ನು ಕೊಟ್ಟಿದ್ರು ಅದು ಯಾವುದನ್ನು ಅವರು ಈಡೇರಿಸ್ಕೊಡ್ಲಿಲ್ಲ. ಹೋಗ್ಲಿ, ಅವರು ಭರವಸೆಗಳನ್ನಾದರೂ ಈಡೇರಿಸ್ಕೊಡ್ಲಿಲ್ಲ, ಜನಸಾಮಾನ್ಯರ ಬದುಕೇನಾದರೂ ಇದರೊಳಗೆ ಅವರ ಸರ್ಕಾರದ ಅವಧಿಯಲ್ಲಿ ಉತ್ತಮ ಆಗಿದೆಯಾ? ಅದೂ ಇಲ್ಲ. ಇವತ್ತೇನಾಗೋಗ್ಬಿಟ್ಟಿದೆ ಅಂತಂತಂದರೆ ಬಡವರು ಜನಸಾಮಾನ್ಯರು ಇವರ ಅವಧಿಯಲ್ಲಿ ಬದುಕೋದೇ ಕಷ್ಟ ಆಗೋಗ್ಬಿಟ್ಟಿದೆ. ಯಾಕೆಂದರೆ ಎಲ್ಲದರ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಎಲ್ಲದರ ಬೆಲೆ ಏರಿಕೆ ಜಾಸ್ತಿ ಆಗೋಗ್ಬಿಟ್ಟಿದೆ. ಪೆಟ್ರೋಲು, ಡೀಸೆಲು, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ. ಯಾತಕ್ಕೆ ಜಾಸ್ತಿ ಆಗಿದೆ? ನಾವೆಲ್ಲ ಮೊದಲು ಏನು ಮಾಡ್ತಾ ಇದ್ದೀವಿ, ಶ್ರೀಮಂತರಿಗೆ ತೆರಿಗೆ ಹೆಚ್ಚಾಕಿ ಅದರಿಂದ ಬರೋ ಹಣದಲ್ಲಿ ಬಡವರಿಗೆ ನಾವು ಕೊಡ್ತಾ ಇದ್ವಿ ದುಡ್ಡು. ಆದರೆ ಇವ್ರು ಏನು ಮಾಡ್ತಾರೆ, ಅದು ಉಲ್ಟಾ ಮಾಡ್ತಾರೆ. ಇವತ್ತು ಯಾವತ್ತು ಭಾರತ ದೇಶದಲ್ಲಿ ಆ ರೀತಿ ಆಗಿಲ್ಲ. ಇವತ್ತು ಶ್ರೀಮಂತರಿಗೆ ಹಾಕೋ ತೆರಿಗೆ, ಕಾರ್ಪೊರೇಟ್ ಟ್ಯಾಕ್ಸನ್ನು 10% ಕಮ್ಮಿ ಮಾಡಿದೆ ಮೋದಿ ಸರ್ಕಾರ. ಅದೇ ಜನಸಾಮಾನ್ಯರ ಮೇಲೆ ಹಾಕೋ ತೆರಿಗೆ GSTನ ಮತ್ತು ಇಂಡೈರೆಕ್ಟ್ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡಿದೆ. ಹಾಗಾಗಿ ಇವತ್ತು ಇವ್ರು ಏನು ಮಾಡ್ತಿದ್ದಾರೆ, ಬಡವರಿಂದ ಕಿತ್ಕೊಂಡು ಶ್ರೀಮಂತರ ಜೇಬದ ಹಣ ತುಂಬ್ತಾ ಇದ್ದಾರೆ. ಇವತ್ತು ಭಾರತದಲ್ಲಿ ಎಷ್ಟೋ ಜನ ಮಿಲಿಯನೇರ್ ಶ್ರೀಮಂತರುಗಳಾಗೋಗ್ಬಿಟ್ಟಿದ್ದಾರೆ. ಹಿಂದೆಂದೂ ಕಾಣದೇ ಇರೋಷ್ಟು ಮಿಲಿಯನೇರ್ಗಳು ಇವತ್ತು ಭಾರತದಲ್ಲಿದ್ದಾರೆ. ಮತ್ತೆ ಇವತ್ತೇನಾಗೋಗಿದೆ ಅಂತಂತಂದ್ರೆ, ಮೋದಿ ಸರ್ಕಾರದ ಅವಧಿಯಲ್ಲಿ ಬಡವರು ಬಡವರಾಗ್ತಾನೆ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾನೆ ಇದ್ದಾರೆ. ಶ್ರೀಮಂತರು ಮತ್ತೆ ಬಡವರ ಮಧ್ಯೆ ಇದು ಇರೋ ಅಂತರ ಬಹಳ ಜಾಸ್ತಿ ಆಗೋಗಿದೆ. ಅದಕ್ಕೆ ಒಂದು ಆಕ್ಸ್ಫ್ಯಾಮ್ ಸಂಸ್ಥೆ ಅಂತ ಒಂದಿದೆ. ಅದು ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲೂ ಆರ್ಥಿಕ ಸ್ಥಿತಿ ಹೇಗಿದೆ, ಆರ್ಥಿಕ ಸಮಾನತೆ ಹೇಗಿದೆ ಅಂತೇಳಿ ಸಮೀಕ್ಷೆ ನಡೆಸುತ್ತೆ. ಅದು ಹೇಳಿದೆ, ಭಾರತದಲ್ಲಿ ಇವತ್ತು ಕೇವಲ 1% ಶ್ರೀಮಂತರು 40% ಸಂಪತ್ತನ್ನು ಅನುಭವಿಸ್ತಾ ಇದ್ದಾರೆ ಅಂತ. ಇನ್ನು 99% ಜನಕ್ಕೆ ಬರೀ 60% ಸಂಪತ್ತು, ಎಷ್ಟೋ ಜನ ಅದರೊಳಗೆ ಬಡವರಿದ್ದಾರೆ. ಮತ್ತೆ ಇನ್ನೊಂದು ಮುಂದೆ ಹೋಗಿ ಏನು ಹೇಳಿದೆ ಅಂತಂತಂದ್ರೆ, ಅದು ಬ್ರಿಟಿಷ್ ಆಳ್ವಿಕೆಯಲ್ಲಿ ಎಷ್ಟು ಆರ್ಥಿಕ ಅಸಮಾನತೆ ಇತ್ತು, ಅದಕ್ಕಿಂತ ಹೆಚ್ಚಿನ ಆರ್ಥಿಕ ಅಸಮಾನತೆ ಇವತ್ತು ಭಾರತದಲ್ಲಿದೆ ಅಂತ ಹೇಳಿದ್ದಾರೆ. ಅಂತಂದ್ರೆ ಮೋದಿ ಆಳ್ವಿಕೆ ಬ್ರಿಟಿಷರ ಆಳ್ವಿಕೆಗಿಂತ ಹದಗೆಟ್ಟೋಗಿದೆ. ಇವತ್ತು ಬಡವರು ಅಷ್ಟೊಂದು ಕಷ್ಟಪಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಇಷ್ಟೆಲ್ಲ ಮೋದಿ ಸರ್ಕಾರ ಬಂದು ಜನಸಾಮಾನ್ಯರ ಬದುಕನ್ನು ಹಾಳುಗೆಡವಿದೆ. ಹೋಗ್ಲಿ.
ಪಶುಸಂಗೋಪನೆ ಇಲಾಖೆ ಸಚಿವ ಕೆ ವೆಂಕಟೇಶ್ ಮಾತನಾಡಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಚುನಾವಣಾ ಸಂದರ್ಭದಲ್ಲಿ ಜನರಿಗೆ ಕೊಟ್ಟ ಎಲ್ಲಾ ಭರವಸೆಯನ್ನು ಈಡೇರಿಸಿದೆ ಎಂದರು.
ಅವ್ರ ಮಂತ್ರಿಮಂಡಲದ ಮಂತ್ರಿಗಳು, ಬೇರೆ ಬೇರೆ ರಾಜ್ಯದಲ್ಲಿ BJP ಮುಖ್ಯಮಂತ್ರಿಗಳಾಗಿದ್ದ ಮುಖ್ಯಮಂತ್ರಿಗಳು, ಪಕ್ಷದ ಮುಖಂಡರುಗಳು ಎಲ್ಲರೂ ಬಂದು ಭಾಳ ದೊಡ್ಡದಾಗಿ ಪಕ್ಷವನ್ನು, ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡ್ತಾ ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನ ಸುಳ್ಳು ಭರವಸೆಗಳು ಅಂತೇಳಿ ಜನರಿಗೆ ನಂಬಿಕೆ ಬರದಾಗ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಭಾಳ ದೊಡ್ಡದಾಗಿ ಹೋರಾಟವನ್ನು ಮಾಡಿದ್ರು. ಆದರೂ ಜನರು ನಮ್ಮ ಮೇಲೆ ವಿಶ್ವಾಸ ಇಟ್ಟು 136 ಜನರನ್ನ ಗೆಲ್ಲಿಸ್ಕೊಂಡ್ರು. ನಾವು ಜನರ ವಿಶ್ವಾಸ ಉಳಿಸ್ಕೋಬೇಕು, ನಂಬಿಕೆ ಉಳಿಸ್ಕೋಬೇಕು, ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅಂತೇಳಿ.
ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ಸಿ ಮಹದೇವಪ್ಪ ಮಾತನಾಡಿ, ಎಂ ಲಕ್ಷ್ಮಣ್ ಅವರನ್ನು ಗೆಲ್ಲಿಸುವ ಮೂಲಕ ಎಎಸ್ ಪೊನ್ನಣ್ಣ ಹಾಗೂ ಡಾಕ್ಟರ್ ಮಂತರ್ಗೌಡ ಅವರ ಕೈ ಬಲಪಡಿಸಲು ಕೋರಿದರು.
ಕೆಲಸ ಆಯಿತು. ಪೊನ್ನಣ್ಣವ್ರು ಬಂದ ಮೇಲೆ ಏನೇನು ಅಭಿವೃದ್ಧಿ ಕೆಲಸ ಆಗಿದೆ ಇದನ್ನು ಹೇಳ್ಬೇಕು ಜನರಿಗೆ. 20 ವರ್ಷದ ನಂತರ 4,000 ಲೀಡ್ ತಂದವ್ರು ಗೆಲ್ಲಿಸಿದ್ದೀರಲ್ಲ, 10 ತಿಂಗಳಾಗಿರೋದು. ಆ ಲೀಡನ್ನು ಜಾಸ್ತಿ ಮಾಡಬೇಕೆ ಇಲ್ಲ ಲೀಡ್ ಹೋಗೋ ಥರ ಬಿಟ್ಬಿಡ್ಬೇಕೆ? ನೀವು ಸೀರಿಯಸ್ ಆಗಿ ಯೋಚನೆ ಮಾಡಬೇಕು. ಯಾಕೆ ನಿಮ್ಮದೇ ಸರ್ಕಾರ ಇದೆ, ಇನ್ನು 4 ವರ್ಷ ಇರುತ್ತೆ. ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಇದು ದೇಶಭಕ್ತರ ಕ್ಷೇತ್ರ ಇದು. ಜನರಲ್ ಕಾರ್ಯಪ್ಪನವರು, ಜನರಲ್ ತಿಮ್ಮಯ್ಯ ಅವರು ದೇಶದಲ್ಲಿ ಗಡಿಯನ್ನು ಕಾದು ನಮ್ಮನ್ನೆಲ್ಲ ರಕ್ಷಣೆ ಮಾಡಿದಂಥವ್ರು, ಅತ್ಯಂತ ದೇಶಭಕ್ತರ.
ಶಾಸಕ ಪೊನ್ನಣ್ಣ ಮಾತನಾಡಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನೀಡಿರುವ 5 ಗ್ಯಾರಂಟಿಗಳು ಅಭಿವೃದ್ಧಿಯ ಒಂದು ಭಾಗವಾಗಿದೆ. ನಮ್ಮ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರನ್ನು ಅತ್ಯಧಿಕ ಮತದಿಂದ ಆಯ್ಕೆ ಮಾಡಬೇಕು ಎಂದು ಕಾರ್ಯಕರ್ತರಲ್ಲಿ ಕೋರಿದರು.
ನಮ್ಮ ಗೃಹಲಕ್ಷ್ಮಿ ಕಾರ್ಯಕ್ರಮ ಇವತ್ತು ಅನುಷ್ಠಾನಕ್ಕೆ ತಂದಿದೆ. 56,000 ಮಹಿಳೆಯರೆಂದರೆ ಒಂದು ಮನೆ 4 ಜನ ಇದ್ದರೆ ಬಹುಶಃ ನಮ್ಮ ಇಡೀ ಮತದಾರರ ಸಂಖ್ಯೆನೇ ಅಷ್ಟೇ. ಹಾಗೆ ಗೃಹ ಜ್ಯೋತಿಯಲ್ಲಿ ಉಚಿತವಾದಂಥ ವಿದ್ಯುತ್ ಶಕ್ತಿ 54,000 ಮನೆಗಳಿಗೆ ಸಿಗ್ತದೆ. 27,000 BPL ಕಾರ್ಡ್ದಾರರಿಗೆ ಅನ್ನಭಾಗ್ಯದ ಯೋಜನೆ ಅಡಿಯಲ್ಲಿ ಉಚಿತವಾಗಿ 5 kg ಅಕ್ಕಿಯ ಹಣವನ್ನು ಪಾವತಿ ಮಾಡೋದು ಮತ್ತು ಉಚಿತವಾಗಿ 5 kg ಅಕ್ಕಿ, 10 kg ಅಕ್ಕಿಯನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಮತ್ತು ಶಕ್ತಿ ಯೋಜನೆ ತಾವೇ ಬರುತ್ತೆ. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ಉಚಿತವಾಗಿ ಲಕ್ಷಾಂತರ ಮಹಿಳೆಯರು ಇವತ್ತು ನಮ್ಮ ಇಲ್ಲಿ ಓಡಾಡ್ತಾರೆ. ಯುವ ನಿಧಿ ಕಾರ್ಯಕ್ರಮ ಹೊಸದಾಗಿ ನಾವು ಡಿಸೆಂಬರ್ನಿಂದ ಅನುಷ್ಠಾನಕ್ಕೆ ತರುವಂಥ ಕಾರ್ಯಕ್ರಮ. ಎಲ್ಲಿ ವಿದ್ಯಾವಂತರಿದ್ದಾರೆ, ಉದ್ಯೋಗ ಇಲ್ಲದೆ ಅವರು ಹುಡುಕ್ತಾ ಇದ್ದಾರೆ, ಉದ್ಯೋಗ ಹುಡುಕ್ತಾ ಇದ್ದಾರೆ, ಅವರಿಗೆ ಕೊಡುವಂಥ ವೇತನವನ್ನು ಕೊಡುವಂಥ ಕಾರ್ಯಕ್ರಮ. ಅದರಲ್ಲೂ 1,000ಕ್ಕಿಂತ ಹೆಚ್ಚು ಮಕ್ಕಳು ಇವತ್ತು ನೋಂದಣಿಯಾಗಿ ಅದರ ಲಾಭವನ್ನು ಕೂಡ ಪಡ್ತಾರೆ. ಈ ರೀತಿಯಾಗಿ ನೇರವಾಗಿ ಜನರಿಗೆ ಮುಟ್ಟುವಂತೆ, ಅವರ ಜೇಬಿಗೆ ಸೇರುವಂಥ ಕಾರ್ಯಕ್ರಮ ಮಾಡ್ತಾರೆ. ನಾನೊಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ, ತಾವು ಕೂಡ ನಮ್ಮ ವಿರೋಧಿಗಳನ್ನ ಪ್ರಶ್ನೆ ಕೇಳಬೇಕಿದೆ, ಅಭಿವೃದ್ಧಿ ಅಲ್ವಾ?
ಬರೀ ಶ್ರೀಮಂತರಿಗೆ ಆಗೋದು ಮಾತ್ರ ಅಭಿವೃದ್ಧಿಯ? ಇವತ್ತು ಸಾವಿರಗಟ್ಟಲೆ, 1 ಕೋಟಿ ಚಿಲ್ಲರೆ, 1 ಕೋಟಿ 40 ಲಕ್ಷ ಇರಬೇಕು ಇಡೀ ರಾಜ್ಯದಲ್ಲಿ. 1 ಕೋಟಿ 40 ಲಕ್ಷ ಇದು ಗೃಹಲಕ್ಷ್ಮಿಯ ಲಾಭವನ್ನು ಪಡೀತಾ ಇರುವಂಥ ಫಲ.
ಕಾರ್ಯಕರ್ತರ ಸಮಾವೇಶದಲ್ಲಿ ವಿವಿಧ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ಹಲವು ಕಾರ್ಯಕರ್ತರು ತಮ್ಮ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಎ ಇಸ್ಮಾಯಿಲ್ ಅವರ ನೇತೃತ್ವದಲ್ಲಿ ಪಕ್ಷಕ್ಕೆ ಸೇರ್ಪಡೆಯಾದ ನೂತನ ಕಾರ್ಯಕರ್ತರನ್ನು ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ ಹಾಗೂ ಸಚಿವರುಗಳು ಪಕ್ಷದ ಶಾಲು ಹೊದಿಸಿ, ಧ್ವಜವನ್ನು ನೀಡುವ ಮೂಲಕ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭ ಮೈಸೂರು ಕೊಡಗು ಅಭ್ಯರ್ಥಿ ಲಕ್ಷ್ಮಣ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪುಷ್ಪಾ ಅಮರನಾಥ್ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.